ವಿದ್ಯುದ್ವಾಹಕತೆಗೆ ಸಂಬಂಧಿಸಿದಂತೆ ನಾವು ಮೂರು ರೀತಿಯ ವಸ್ತುಗಳನ್ನು ಕಾಣ್ತೇವೆ. ಒಂದು, ವಿದ್ಯುತ್ತನ್ನು ತನ್ನ ಮೂಲಕ ಹಾದು ಹೋಗಲಿಕ್ಕೆ, ಸರಾಗವಾಗಿ ಹಾದು ಹೋಗಲಿಕ್ಕೆ ಬಿಡುವಂಥದ್ದು, ಇದನ್ನು ವಾಹಕಗಳು ಅಂತ ಕರಿತೇವೆ. ಇನ್ನೊಂದು ವಿಧ, ತನ್ನ ಮೂಲಕ ವಿದ್ಯುತ್ತನ್ನು ಹಾದು ಹೋಗಲಿಕ್ಕೇ ಬಿಡುವುದಿಲ್ಲ, ಇವುಗಳನ್ನು ನಾವು ಅವಾಹಕಗಳು ಅಂತ ಕರಿತೇವೆ. ಇದನ್ನೆಲ್ಲ ನಾನು ವಿದ್ಯುತ್ ಪಾಠದಲ್ಲಿ ನಿಮಗೆ ವಿವರಿಸ್ತೇನೆ. ಇದರಲ್ಲಿ ಇನ್ನೊಂದು ಬಗೆಯದ್ದು ಏನು, ಮೂರನೇ ಬಗೆಯದ್ದು ಅರೆವಾಹಕ ಅಥವಾ ಸೆಮಿ ಕಂಡಕ್ಟರ್. ಇದು ತನ್ನ ಮೂಲಕ ಅಲ್ಪ ಸ್ವಲ್ಪದ ಪ್ರಮಾಣದ ವಿದ್ಯುತ್ತನ್ನು ಹಾದು ಹೋಗಲಿಕ್ಕೆ ಬಿಡ್ತದೆ. ಇಂತಹ ವಸ್ತುಗಳಿಗೆ ತ್ರಿವ್ಯಾಲೆನ್ಸಿಯ ಅಥವಾ ಪಂಚವ್ಯಾಲೆನ್ಸಿಯ ಬೆರಕೆಗಳನ್ನು ಅಥವಾ ವಸ್ತುಗಳನ್ನು, ಮೂಲಧಾತುಗಳನ್ನು, ಪರಮಾಣುಗಳನ್ನು ಸೇರಿಸಿದರೆ ಅದರ ವಿದ್ಯುದ್ವಾಹಕತೆ ನಮಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಅದನ್ನು ಹೆಚ್ಚು ಮಾಡಬಹುದು. ಅಂದರೆ ಅದರ ವಿದ್ಯುದ್ವಾಹಕತೆಯನ್ನು ಹೆಚ್ಚಿಸಲಿಕ್ಕೆ ನಾವು ಈ ಇಂಪ್ಯೂರಿಟೀಸನ್ನು ಅಥವಾ ಕಲ್ಮಶ ವಸ್ತು, ಕಲ್ಮಶ ವಸ್ತು ಅಂತ ಅದನ್ನು ಹೇಳೋದು, ಅದು ಬೆರಕೆ ವಸ್ತುಗಳು, ಸರಿಯಾದ ಶಬ್ದ ಅದು ಬೆರಕೆ ಕೂಡ ಹೌದು. ಬೆರಕೆ ವಸ್ತುವನ್ನು ಸೇರಿಸ್ತೇವೆ. ಯಾವುದು? ಪಂಚವ್ಯಾಲೆನ್ಸಿಯ ಅಥವಾ ತ್ರಿವ್ಯಾಲೆನ್ಸಿಯ ಬೆರಕೆಗಳನ್ನು ಸೇರಿಸುವುದು. ಇದರಿಂದಾಗಿ ಅದರ ವಿದ್ಯುದ್ವಾಹಕತೆ ಹೆಚ್ಚುತ್ತದೆ.